ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಅಶ್ವವೇಗ ನ್ಯೂಸ್. ನಾನು ಸಂತೋಷ್ ಕಶ್ಯಪ್. ಮೊದಲಿಗೆ ಈ ಕ್ಷಣದ ಹೆಡ್ಲೈನ್ಸ್. ಕಾಂಗ್ರೆಸ್ ಪಕ್ಷದಲ್ಲಿ ಯಾವುದೇ ಒಳಜಗಳವಿಲ್ಲ. ಡಿಸಿಎಂ ಡಿಕೆಶಿ ಒಬ್ಬ ಪ್ರಾಮಾಣಿಕ ಕಾರ್ಯಕರ್ತ. ಸದ್ಯ ಸಿಎಂ ಸ್ಥಾನ ಖಾಲಿ ಇಲ್ಲ ಎಂದ ಡಿಕೆ ಸುರೇಶ್. ಕುರ್ಚಿ ಕಿತ್ತಾಟದಲ್ಲಿ ಅಭಿವೃದ್ಧಿ ಮರೆತ ಸರ್ಕಾರ, ಬಲಿಷ್ಠ ಮುಖ್ಯಮಂತ್ರಿಗಾಗಿ ಕನ್ನಡಿಗರು ಕಾಯ್ತಾ ಇದ್ದಾರೆ. ಕೈಪಡೆ ವಿರುದ್ಧ ಅಶೋಕ್ ವಿಜಯೇಂದ್ರ ವಾಗ್ದಾಳಿ. ಗುಂಡಿ ಬಿದ್ದು ಹಲವು ವರ್ಷಗಳಿಂದ ಹದಗೆಟ್ಟ ರಸ್ತೆ. ಪಿರಿಯಾಪಟ್ಟಣ ತಾಲೂಕಿನ ಚಿಕ್ಕಮಳಲಿ ಗ್ರಾಮದಲ್ಲಿ ಅವ್ಯವಸ್ಥೆ. ಸೇತುವೆ ನಿರ್ಮಿಸಿ ಅಭಿವೃದ್ಧಿಪಡಿಸಿ ಎಂದು ಒತ್ತಾಯ. ಭೂಸ್ವಾಧೀನ ವಿರೋಧಿಸಿ ದೇವನಹಳ್ಳಿ ರೈತರ ಕಿಚ್ಚು. ಕಾನೂನು ತಜ್ಞರ ಜೊತೆ ಸಿದ್ದರಾಮಯ್ಯ ಪೂರ್ವಭಾವಿ ಸಭೆ. ಮತ್ತೊಂದೆಡೆ ಅನ್ನದಾತರಿಂದ ಉಗ್ರ ಹೋರಾಟದ ವಾರ್ನಿಂಗ್. ಮಲೆನಾಡು ಭಾಗಗಳಲ್ಲಿ ಮತ್ತೆ ವರುಣಾರ್ಭಟ. ಭದ್ರಾ ಡ್ಯಾಂ ಒಳಹರಿವಿನ ಪ್ರಮಾಣ ಹೆಚ್ಚಳ. ಇತ್ತ ಸಿಗಂದೂರು ಸೇತುವೆ ಉದ್ಘಾಟನೆಗೆ ದಿನಗಣನೆ. ಐದು ವರ್ಷನೂ ನಾನೇ ಮುಖ್ಯಮಂತ್ರಿ ಆಗಿರ್ತೀನಿ, ನನ್ನ ನೇತೃತ್ವದಲ್ಲೇ ಮುಂದಿನ ಚುನಾವಣೆ ನಡೆಯುತ್ತೆ ಅಂತ ಸಿದ್ದರಾಮಯ್ಯ ಅವರು ಒಂದು ಕಡೆ ಹೇಳಿಕೆ ಕೊಟ್ಟರೆ, ಇತ್ತ ಸಿಎಂ ಕುರ್ಚಿಗೆ ಡಿ ಕೆ ಬ್ರದರ್ಸ್ ಮಧ್ಯೆ ಸೈಲೆಂಟ್ ಗೇಮ್ ನಡೀತಾ ಇದೆಯಾ? ಐದು ವರ್ಷವೂ ಸಿದ್ದರಾಮಯ್ಯ ಸಿಎಂ ಆಗಿರ್ತಾರ ಅನ್ನುವಂಥ ಚರ್ಚೆ ಮಧ್ಯೆ ಸಿಎಂ ಕುರ್ಚಿಗೆ ಡಿ ಕೆ ಬ್ರದರ್ಸ್ ಮಧ್ಯೆ ಸೈಲೆಂಟ್ ಗೇಮ್ ನಡೀತಾ ಇದೆಯಾ? ಸದ್ಯ ರಾಜ್ಯದಲ್ಲಿ ಮುಖ್ಯಮಂತ್ರಿ ಕುರ್ಚಿ ಖಾಲಿ ಇಲ್ಲ ಅಂತ ಹೇಳಿದ್ದಾರೆ ಬೆಂಗಳೂರಿನಲ್ಲಿ ಮಾಜಿ ಸಂಸದ ಡಿ ಕೆ ಸುರೇಶ್ ಹೇಳಿಕೆ ಕೊಟ್ಟಿರುವಂಥದ್ದು. ಸಿದ್ದರಾಮಯ್ಯ ನಾಯಕತ್ವದಲ್ಲಿ ಮುಂದುವರಿತೇವೆ ಅಂತ ಡಿ ಕೆ ಸುರೇಶ್ ಹೇಳಿದ್ದಾರೆ. ನಾಯಕತ್ವ ವಿಚಾರವಾಗಿ ಸಿಎಂ ಡಿಸಿಎಂ ಮಾತನಾಡಿದ್ದಾರೆ, ಹೇಳಿದ್ದಾರೆ. ಐದು ವರ್ಷವೂ ಸಿದ್ದರಾಮಯ್ಯ ಅವರು ಸಿಎಂ ಆಗಿರ್ತಾರಾ ಅನ್ನುವಂಥ ಒಂದು ಚರ್ಚೆಯ ಮಧ್ಯೆ ಸಿಎಂ ಕುರ್ಚಿಗೆ ಡಿ ಕೆ ಬ್ರದರ್ಸ್ ಮಧ್ಯೆ ಸೈಲೆಂಟ್ ಗೇಮ್ ಶುರುವಾಗಿದೆ. ಸದ್ಯ ರಾಜ್ಯದಲ್ಲಿ ಮುಖ್ಯಮಂತ್ರಿ ಕುರ್ಚಿ ಖಾಲಿ ಇಲ್ಲ ಅಂತ ಖುದ್ದು ಡಿ ಕೆ ಶಿವಕುಮಾರ್ ಅವರ ತಮ್ಮ ಬೆಂಗಳೂರಿನಲ್ಲಿ ಮಾಜಿ ಸಂಸದ ಡಿ ಕೆ ಸುರೇಶ್ ಹೇಳಿಕೆ ಕೊಟ್ಟಿದ್ದಾರೆ. ನಾವೆಲ್ಲರೂ ಕೂಡ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ನಾಯಕತ್ವದಲ್ಲೇ ಮುಂದುವರಿತೇವೆ ಅಂತ ಮಾಜಿ ಸಂಸದ ಡಿ ಕೆ ಸುರೇಶ್ ಹೇಳಿದ್ದಾರೆ. ಸಿದ್ದರಾಮಯ್ಯ ಅವರ ನಾಯಕತ್ವದಲ್ಲಿಯೇ ನಾವು ಮುಂದುವರಿಯುವಂಥದ್ದು, ಅವರೇ ಮುಖ್ಯಮಂತ್ರಿಯಾಗಿ ಇರುತ್ತಾರೆ ಅನ್ನುವಂಥ ಒಂದು indirect way of talk D K Suresh ಕೊಟ್ಟಿರುವಂಥ ಹೇಳಿಕೆಯಲ್ಲಿ ಗೊತ್ತಾಗ್ತಾ ಇದೆ. ಎಲ್ಲ ಒಂದು ಕಡೆ ಸೈಲೆಂಟ್ ಗೇಮ್ ಶುರುವಾಗ್ತಾ ಇದೆಯಾ ಡಿ ಕೆ ಬ್ರದರ್ಸ್ ಮಧ್ಯ, ಹೇಗೆ ಅನ್ನುವಂಥದ್ದು ಈಗ ಚರ್ಚೆ ಆಗ್ತಾ ಇದೆ. ಡಿ ಕೆ ಶಿವಕುಮಾರ್ಗೆ ಆತಂಕವೂ ಇಲ್ಲ, ಆತುರವೂ ಇಲ್ಲ ಅಂತ ಹೇಳಿದ್ದಾರೆ ಬೆಂಗಳೂರಿನಲ್ಲಿ ಮಾಜಿ ಸಂಸದ ಡಿ ಕೆ ಸುರೇಶ್ ಹೇಳಿರೋದು.
ಪಕ್ಷ ಕೊಟ್ಟಿರೋ ಸೂಚನೆಯನ್ನ ಡಿಕೆಶಿ ಪಾಲಿಸ್ತಾ ಇದ್ದಾರೆ. ಡಿ ಕೆ ಶಿವಕುಮಾರ್ ಒಬ್ಬ ಪ್ರಾಮಾಣಿಕ ಕಾರ್ಯಕರ್ತ, ಕಾಂಗ್ರೆಸ್ ಪಕ್ಷದ ಪ್ರಾಮಾಣಿಕ ಕಾರ್ಯಕರ್ತ. ಕಾಂಗ್ರೆಸ್ ಪಕ್ಷದಲ್ಲಿ ಯಾವುದೇ ರೀತಿಯಾದಂತಹ ಜಗಳ ಇಲ್ಲ. ಡಿ ಕೆ ಶಿವಕುಮಾರ್ಗೆ ಆತಂಕನೂ ಇಲ್ಲ, ಆತುರನೂ ಇಲ್ಲ. ಪಕ್ಷ ಏನು ಹೇಳುತ್ತೋ, ಹೈಕಮಾಂಡ್ ಏನು ಹೇಳುತ್ತೋ, ಕೊಟ್ಟಿರುವಂತಹ ಸೂಚನೆಯನ್ನು ಅಷ್ಟೇ ಡಿ ಕೆ she ಪಾಲಿಸ್ತಾ ಇದ್ದಾರೆ. ಅವ್ರಿಗೆ ಯಾವ ಭಯಾನೂ ಇಲ್ಲ, ಆತಂಕನೂ ಇಲ್ಲ, ಆತುರನೂ ಇಲ್ಲ. ಡಿ ಕೆ ಶಿವಕುಮಾರ್ ಒಬ್ಬ ಪ್ರಾಮಾಣಿಕ ಕಾರ್ಯಕರ್ತ ಅಂತ ಅವರ ತಮ್ಮ ಮಾಜಿ ಸಂಸದ ಡಿ ಕೆ ಸುರೇಶ್ ಹೇಳಿದ್ದಾರೆ. ಕಾಂಗ್ರೆಸ್ ಪಕ್ಷದಲ್ಲಿ ಯಾವುದೇ ರೀತಿಯಾದಂಥ ಒಳಜಗಳವೂ ಇಲ್ಲ. ಹೀಗಾಗಿ ನಾವು ಸಿದ್ದರಾಮಯ್ಯ ಅವರ ನಾಯಕತ್ವದಲ್ಲೇ ಮುಂದುವರಿತೇವೆ. ಡಿ ಕೆ ಶಿವಕುಮಾರ್ ಕಾಂಗ್ರೆಸ್ ಪಕ್ಷದ ಒಬ್ಬ ಪ್ರಾಮಾಣಿಕ ಕಾರ್ಯಕರ್ತ. ಪಕ್ಷ ಕೊಡುವಂತಹ ಸೂಚನೆಯನ್ನ ಡಿ ಕೆ she ಪಾಲಿಸ್ತಾ ಇದ್ದಾರೆ ಅಷ್ಟೇ ಹೊರತು ನಮಗೆ ಯಾವ ಆತುರನೂ ಇಲ್ಲ, ಆತಂಕನೂ ಇಲ್ಲ ನಮ್ಮ ಅಣ್ಣ ಡಿ ಕೆ ಶಿವಕುಮಾರ್ಗೆ ಅನ್ನುವಂಥ ರೀತಿ ಹೇಳ್ತಾ ಇದ್ದಾರೆ ಡಿ ಕೆ ಸುರೇಶ್. ಕಾಂಗ್ರೆಸ್ ಪಕ್ಷದಲ್ಲಿ ಯಾವುದೇ ರೀತಿಯಾದಂಥ ಒಳಜಗಳ ಕೂಡ ಇಲ್ಲ. ನಾವೆಲ್ಲರೂ ಕೂಡ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿಯೇ, ನಾಯಕತ್ವದಲ್ಲೇ ಮುಂದುವರಿತೇವೆ. ಹೈಕಮಾಂಡ್ ಏನು ಹೇಳುತ್ತೋ ಅದನ್ನಷ್ಟು ನಾವು ಪಾಲಿಸ್ತೇವೆ ಅಂತ ಹೇಳಿದ್ದಾರೆ.
ಯಾವುದೇ ಜಗಳ ಇಲ್ಲ. ಕಾಂಗ್ರೆಸ್ ಪಕ್ಷದ ವರಿಷ್ಠರು ಕೂಡ ಸ್ಪಷ್ಟಪಡಿಸಿದ್ದಾರೆ, ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಸ್ಪಷ್ಟಪಡಿಸಿದ್ದಾರೆ. ಪಕ್ಷದ ಅಧ್ಯಕ್ಷರಾಗಿ ಡಿ ಕೆ ಶಿವಕುಮಾರ್ ಅವರು ಮತ್ತು ಉಪಮುಖ್ಯಮಂತ್ರಿಗಳಾಗಿ ಶಿವಕುಮಾರ್ ಅವರು ಸ್ಪಷ್ಟವಾಗಿ ಸಿದ್ದರಾಮಯ್ಯನವರು ನಾಯಕತ್ವದಲ್ಲಿ ಮುಂದುವರಿತೇವೆ ಅನ್ನೋ ವಿಚಾರನ ತಿಳಿಸಿದ್ದಾರೆ. ಶಿವಕುಮಾರ್ ಆತುರದಲ್ಲಿಲ್ಲ, ಆತಂಕದಲ್ಲೂ ಇಲ್ಲ. ಪಕ್ಷ ಕೊಟ್ಟಿರ್ತಕ್ಕಂಥ ಜವಾಬ್ದಾರಿಯನ್ನ ಪ್ರಾಮಾಣಿಕ ಪಕ್ಷದ ಒಬ್ಬ ಕಾರ್ಯಕರ್ತನಾಗಿ ಪಕ್ಷವನ್ನ ಮುನ್ನಡೆಸ್ತಾ ಇದ್ದಾರೆ. ಪಕ್ಷ ಏನು ಸೂಚನೆ ಕೊಡ್ತದೆ ಆ ಕೆಲಸವನ್ನ ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದಾರೆ. ಇನ್ನ ಹೆಚ್ಚಿನ ವಿಚಾರಗಳು ಏನೂ ಇಲ್ಲ. ಸದ್ಯಕ್ಕೆ ಮುಖ್ಯಮಂತ್ರಿ ಹುದ್ದೆ ಖಾಲಿ ಇಲ್ಲ. ಕಾಂಗ್ರೆಸ್ ಪಕ್ಷದಲ್ಲಿ ಯಾವುದೇ ಜಗಳ ಇಲ್ಲ. ಕಾಂಗ್ರೆಸ್ ಪಕ್ಷದ ವರಿಷ್ಠರು ಕೂಡ ಸ್ಪಷ್ಟಪಡಿಸಿದ್ದಾರೆ, ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಸ್ಪಷ್ಟಪಡಿಸಿದ್ದಾರೆ. ಪಕ್ಷದ ಅಧ್ಯಕ್ಷರಾಗಿ ಡಿ ಕೆ ಶಿವಕುಮಾರ್.
ಸಿದ್ದರಾಮಯ್ಯ ಅವರು ನಾನೇ ಮುಂದಿನ ಮುಖ್ಯಮಂತ್ರಿ ಆಗಿರ್ತೀನಿ ಐದು ವರ್ಷವೂ ಕೂಡ ಅಂತ ಹೇಳಿದಂಥ ಒಂದು ಹೇಳಿಕೆ ಕೈಪಾಳೆಯದಲ್ಲಿ ಒಂದು ಸಂಚಲನವನ್ನೇ ಸೃಷ್ಟಿ ಮಾಡಿಬಿಟ್ಟಿದೆ. ಬಿಹಾರ ಚುನಾವಣೆಯವರೆಗೂ ಕೂಡ ರಾಜ್ಯ ಸಿಎಂ ಕುರ್ಚಿ ಸೇಫ ಅನ್ನುವಂಥ ಒಂದು ಚರ್ಚೆ ಬರ್ತಾ ಇದೆ. ಐದು ವರ್ಷ ನಾನೇ ಸಿಎಂ ಅಂತ ಹೇಳಿಕೆ ಕೈನಲ್ಲಿ ಸಿದ್ದರಾಮಯ್ಯ ಅವರ ಹೇಳಿಕೆ ಸಂಚಲನವನ್ನೇ ಸೃಷ್ಟಿ ಮಾಡಿದೆ. ಬಿಹಾರ ಚುನಾವಣೆವರೆಗೂ ರಾಜ್ಯ ಸಿಎಂ ಕುರ್ಚಿ ಸೇಫ. ಅಕ್ಟೋಬರ್ನಲ್ಲಿ ನಡೆಯಲಿರುವಂತಹ ಬಿಹಾರದ ಚುನಾವಣೆ, ಹೀಗಾಗಿ ರಾಜ್ಯ ರಾಜಕಾರಣಕ್ಕೆ ಕೈ ಹಾಕದಂತಹ ಹೈಕಮಾಂಡ್ ಡಿಸಿಎಂ ಡಿ ಕೆ ಶಿವಕುಮಾರ್ಗೆ ಕೈ ಕೊಟ್ರ ರಾಹುಲ್ ಗಾಂಧಿ. ರಾಹುಲ್ ಭೇಟಿಗೆ ಸತತ ಪ್ರಯತ್ನವನ್ನ ನಡೆಸಿದ್ದಾರೆ ಡಿಸಿಎಂ ಡಿಕೆಶಿ. ಭೇಟಿಗೂ ಅವಕಾಶವಿಲ್ಲ, ಕರೆಗೂ ಯಾವುದೇ ರೆಸ್ಪಾನ್ಸ್ ಮಾಡ್ತಾ ಇಲ್ಲ ರಾಹುಲ್ ಗಾಂಧಿ. ಐದು ವರ್ಷ ನಾನೇ ಸಿಎಂ ಅನ್ನುವಂಥ ಸಿದ್ದರಾಮಯ್ಯ ಅವರ ಹೇಳಿಕೆ ಇಡೀ ಸಂಚಲನವನ್ನೇ ಸೃಷ್ಟಿ ಮಾಡಿದೆ ರಾಜ್ಯ ಕಾಂಗ್ರೆಸ್ ಪಾಳಿಗೆ. ಬಿಹಾರದ ಚುನಾವಣೆವರೆಗೂ ಕೂಡ ರಾಜ್ಯ ಸಿಎಂ ಕುರ್ಚಿ ಸೇಫ್ ಅನ್ನುವಂಥ ಒಂದು ಚರ್ಚೆ ಅಕ್ಟೋಬರ್ನಲ್ಲಿ ನಡೀತಾ ಇದೆ ಬಿಹಾರದ ಅಸೆಂಬ್ಲಿ ಎಲೆಕ್ಷನ್ಸ್. ಹಾಗಾಗಿ ರಾಜ್ಯ ರಾಜಕಾರಣಕ್ಕೆ ಕಾಂಗ್ರೆಸ್ ಹೈಕಮಾಂಡ್ ಕೈ ಹಾಕದೇ ಇದೆ. ಡಿಸಿಎಂ ಡಿ ಕೆ ಶಿವಕುಮಾರ್ಗೆ ರಾಹುಲ್ ಗಾಂಧಿ ಅವರೆಲ್ಲ ಒಂದು ಕಡೆ ಕೈ ಕೊಟ್ರ ಅನ್ನುವಂಥ ಒಂದು ಚರ್ಚೆ ಆಗ್ತಾ ಇದೆ. ಸತತವಾಗಿ ಪ್ರಯತ್ನ ಪಡ್ತಾ ಇದ್ದಾರೆ ಡಿ ಕೆ she Rahul Gandhi ಅವ್ರನ್ನ ಭೇಟಿ ಮಾಡಬೇಕು ಅಂತ. ಆದರೆ ಭೇಟಿಗೂ ಸಮಯವನ್ನ ಕೊಡ್ತಾ ಇಲ್ಲ, ಅವಕಾಶ ಮಾಡಿಕೊಡ್ತಾ ಇಲ್ಲ, ಜೊತೆಗೆ ಕಾಲ್ಗೂ ಕೂಡ ರೆಸ್ಪಾನ್ಸ್ ಮಾಡ್ತಾ ಇಲ್ಲ ರಾಹುಲ್ ಗಾಂಧಿ. ಹೀಗಾಗಿ ಡಿ ಕೆ she ಅವರಿಗೆ ಒಂದು ರೀತಿಯಾದಂಥ ಟೆನ್ಷನ್ ಶುರುವಾಗಿದೆ. ಅಕ್ಟೋಬರ್ನಲ್ಲಿ ಬಿಹಾರದ ಅಸೆಂಬ್ಲಿ ಎಲೆಕ್ಷನ್ಸ್ ಆಗುತ್ತೆ. ರಾಗ ಭೇಟಿಗೆ ಎಷ್ಟೇ ಪ್ರಯತ್ನ ಮಾಡಿದ್ರೂ ಕೂಡ ಸಿಗದ ಫಲ. ಮೂರು ದಿನ ದೆಹಲಿಯಲ್ಲೇ ಇದ್ರೂ ಭೇಟಿಗೆ ಭಾಗ್ಯ ಇಲ್ಲ ಡಿ ಕೆ ಶಿವಕುಮಾರ್ ಅವರಿಗೆ. ಡಿ ಕೆ she ಭೇಟಿಗೆ ಯಾವುದೇ ಅವಕಾಶ ಕೊಡದಂತಹ ರಾಹುಲ್ ಗಾಂಧಿ ಈ ಮೂಲಕ ಬದಲಾವಣೆ ಇಲ್ಲ ಅನ್ನುವಂಥ ಒಂದು ಸಂದೇಶವನ್ನು ಕೊಟ್ರ ಅಂತ ಹೇಳಲಾಗ್ತಾ ಇದೆ. ತೀವ್ರ ಕುತೂಹಲ ಮೂಡಿಸಿದ ರಾಹುಲ್ ಗಾಂಧಿ ಅವರ ನಡೆ. ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಸಿಗ್ತಾ ಇಲ್ಲ. ಭೇಟಿಗೆ ಎಷ್ಟೇ ಪ್ರಯತ್ನ ಮಾಡಿದ್ರೂ ಕೂಡ ಡಿ ಕೆ ಶಿವಕುಮಾರ್ ಅವರ ಕೈಗೆ ಸಿಗ್ತಾ ಇಲ್ಲ. ಮೂರು ದಿನ ದೆಹಲಿಯಲ್ಲೇ ಇದ್ರೂ ಕೂಡ ಭೇಟಿಗೆ ಸಿಕ್ಕಿಲ್ಲ ರಾಹುಲ್ ಗಾಂಧಿ. ಮೂರು ದಿನದಿಂದ ಡಿ ಕೆ ಶಿವಕುಮಾರ್ ಸತತವಾದ ಪ್ರಯತ್ನ ಮಾಡ್ತಾ ಇದ್ದಾರೆ. ಡಿ ಕೆ she ಭೇಟಿಗೆ ಯಾವುದೇ ಅವಕಾಶವನ್ನು ಮಾಡಿಕೊಟ್ಟಿಲ್ಲ ರಾಹುಲ್ ಗಾಂಧಿ. ಈ ಮೂಲಕ ಬದಲಾವಣೆ ಇಲ್ಲ ಅನ್ನುವಂಥ ಒಂದು ಸಂದೇಶವನ್ನು ಕೊಟ್ಟರ ರಾಹುಲ್ ಗಾಂಧಿ ಅಂತ ಹೇಳಲಾಗ್ತಾ ಇದೆ. ಡಿ ಕೆ ಶಿವಕುಮಾರ್ ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಇಲ್ಲಿಯ ತನಕವೂ ರಾಹುಲ್ ಗಾಂಧಿಯವರಿಗೆ ಭೇಟಿಗೆ ಸಮಯವನ್ನೇ ಕೊಟ್ಟಿಲ್ಲ. ಒಂದು ಕಡೆ ಡಿ ಕೆ ಶಿವಕುಮಾರ್ ಸತತವಾದ ಪ್ರಯತ್ನದಲ್ಲಿದ್ದಾರೆ.
ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ. ಡೆಸ್ಕ್ ಲೈವ್ನಿಂದ ನೇರ ಸಂಪರ್ಕದಲ್ಲಿದ್ದಾರೆ ನಮ್ಮ ಪ್ರತಿನಿಧಿ ಅಭಿಷೇಕ್. ಅಭಿಷೇಕ್, ಸಿಎಂ ಸಿದ್ದರಾಮಯ್ಯ ಅವರ ಈ ಒಂದು ಹೇಳಿಕೆ ಜೊತೆಗೆ DK Shivakumar ಅವರ ನಡೆ ಏನಾಗುತ್ತೆ ಅನ್ನುವಂಥದ್ದು ಬಹಳ ಕುತೂಹಲಕಾರಿ ಅಂತ ಹೇಳ್ತಾ ಇದ್ವಿ. ಇದೀಗ ಮೂರು ದಿನದಿಂದ ದೆಹಲಿಯಲ್ಲಿದ್ದಾರೆ, ಆದರೆ ರಾಹುಲ್ ಗಾಂಧಿಯವರು ಇವರ ಭೇಟಿಗೆ ಸಮಯವನ್ನೇ ಕೊಟ್ಟಿಲ್ಲ, ಕಾಲ್ ಕೂಡ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಎಲ್ಲೋ ಒಂದು ಕಡೆ ಇಂಡೈರೆಕ್ಟ್ ಆಗಿ ಸಿದ್ದರಾಮಯ್ಯ ಅವರೇ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ ಅನ್ನುವಂಥ ಸಂದೇಶವನ್ನ ರಾಹುಲ್ ಗಾಂಧಿ ಅವರು ಕೊಡುವಂತಹ ಪ್ರಯತ್ನ ಮಾಡಿದ್ರ ಅಂತ ಏನಾಗ್ತಾ ಇದೆ ಅಂತ ಡೀಟೇಲ್ಸ್ ಕೊಡೋದಾದ್ರೆ.
ಸಂತೋಷ್, ಖಂಡಿತ ಪ್ರಸ್ತುತ ಕಾಂಗ್ರೆಸ್ ಪಕ್ಷದಲ್ಲಿ ಆಗ್ತಿರ್ತಕ್ಕಂಥ ಏನು ನಾಯಕತ್ವ ಬದಲಾವಣೆಯ ಒಂದು ಕೂಗಿದೆ. ಆ ಒಂದು ಕೂಗಿಗೆ ಏನು ಪ್ರಮುಖವಾಗಿ D C M D K Shivakumar ಮತ್ತು ಸಿಎಂ ಸಿದ್ದರಾಮಯ್ಯ ಒಂದಷ್ಟು ಪ್ರಯತ್ನ ಮಾಡುವಂತ ಒಂದು ಕೆಲಸ ಮಾಡಿದ್ರು. ಅದರಲ್ಲೂ ಕೂಡ ಪ್ರಮುಖವಾಗಿ ಆಪ್ತ ಶಾಸಕರಿಂದ D K Shivakumar ಸಿಎಂ ಆಗ್ಬೇಕೆಂಬ ಒಂದು ಒತ್ತಾಸೆ ಏನಿದೆ, ಆ ಒಂದು ಒತ್ತಾಸೆಗೆ ಒಂದಷ್ಟು ಕಾಂಗ್ರೆಸ್ ಪಕ್ಷದಲ್ಲಿ ಇರಿಸು ಮುರುಸು ತರುವಂತ ಒಂದು ಪ್ರತಿಕ್ರಿಯೆ ಆಯಿತು. ಹಾಗಾಗಿ ಹಾಗಾಗಿ ಸಿದ್ದರಾಮಯ್ಯ ಮತ್ತು DK Shivakumar ದೆಹಲಿಗೆ ತೆರಳಿದ್ರು. ಅಲ್ಲಿ ಪ್ರಮುಖವಾಗಿ ರಾಹುಲ್ ಗಾಂಧಿ ಅವ್ರನ್ನ ಭೇಟಿ ಮಾಡೋದಕ್ಕೆ ಉಭಯ ನಾಯಕರು ಕೂಡ ಪ್ರಮುಖವಾಗಿ ಪ್ರಯತ್ನ ಮಾಡಿದ್ರು ಕೂಡ DK Shivakumar ಹಲವು ಬಾರಿ ಏನು ಭೇಟಿಗೆ ಅವಕಾಶ ಕೇಳಿದ್ರು ಕೂಡ, ಫೋನ್ ಮಾಡಿದ್ರು ಕೂಡ ರಾಹುಲ್ ಗಾಂಧಿ ಅವರು ಯಾವುದೇ ರೀತಿ ಒಂದಷ್ಟು ರೆಸ್ಪಾನ್ಸ್ ಮಾಡದೇ ಇರೋದಂಥದ್ದು ಎಲ್ಲೋ ಒಂದ್ ಕಡೆ ರಾಹುಲ್ ಗಾಂಧಿಯ ಒಂದು ನಡೆಗೆ ಒಂದು ಸಾಕಷ್ಟು ಒಂದು ಕುತೂಹಲ ಮೂಡುತ್ತೆ. ಯಾಕಂತಂದ್ರೆ ಕಾಂಗ್ರೆಸ್ ಪಕ್ಷದಲ್ಲಿ ಒಂದಷ್ಟು DK Shivakumar ಆಪ್ತ ಬಳಗದಲ್ಲಿ ಗುರುತಿಸಿರ್ತಕ್ಕಂಥ ಏನು ಶಾಸಕರು DK Shivakumar ಅವರು ಸಿಎಂ ಆಗ್ಬೇಕೆಂಬ ಒಂದು ಒತ್ತಾಸೆಯನ್ನ ವ್ಯಕ್ತಪಡಿಸಿದ್ರು. ಹೀಗಾಗಿ ಡಿ ಸಿಎಂ ಸಿದ್ದರಾಮಯ್ಯ ಕೂಡ ದೆಹಲಿನಲ್ಲಿ ಭೇಟಿ ಮಾಡ್ತಾರೆ. ಅಲ್ಲಿ ಒಂದಷ್ಟು ಅವರ ಒಂದು ಆಪ್ತ ಸಚಿವರಾಗಿರ್ತಕ್ಕಂಥ ಸತೀಶ್ ಜಾರಕಿಹೊಳಿ ಆಗಿರ್ಬೋದು, ಪರಮೇಶ್ವರ್ ಆಗಿರ್ಬೋದು, ಎಚ್ ಸಿ ಮಹದೇವಪ್ಪ ಆಗಿರ್ಬೋದು, ಒಂದಷ್ಟು A C C Mallikarjuna Kharge ಅವರನ್ನ ಭೇಟಿ ಮಾಡಿ ಒಂದಷ್ಟು ಒತ್ತಾಯ ಹಾಕುವಂತ ಒಂದು ಕಾರ್ಯತಂತ್ರಕ್ಕೆ ಹೇಳಿದ್ರು. ಹೀಗಾಗಿ ಹೈಕಮಾಂಡ್ ನಾಯಕರು ಈ ಒಂದು ಕಾರ್ಯತಂತ್ರಕ್ಕೆ ಒಲಿದು ಒಂದಷ್ಟು ಏನು ಸಿಎಂ ಸಿದ್ದರಾಮಯ್ಯ ಒಂದು ಏನು ನಾಯಕತ್ವ ಬದಲಾವಣೆಯ ಒಂದು ಕೂಗಿಗೆ ತಾತ್ಕಾಲಿಕವಾಗಿ ಬ್ರೇಕ್ ಹಾಕಿದ್ರ ಹೈಕಮಾಂಡ್ ನಾಯಕರು ಅನ್ನೋ ಒಂದು ಕುತೂಹಲ ಇದಕ್ಕೆ ಸದ್ಯಕ್ಕೆ ಮೂಡ್ತಾ ಇದೆ. ಇದರ ಜೊತೆಗೆ ಪ್ರಮುಖವಾಗಿ ಇದೇ ವರ್ಷ ಏನು ಅಕ್ಟೋಬರ್ ತಿಂಗಳಲ್ಲಿ ಬಿಹಾರ್ ಚುನಾವಣೆ ನಡೆಯುತ್ತಿದೆ. ಆ ಒಂದು ಚುನಾವಣೆಯ ನಿಮಿತ್ತವಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಒಂದಷ್ಟು ಮಹತ್ವವಾದಂತ ಒಂದು ಚುನಾವಣೆ ಆಗುತ್ತೆ. ಹೀಗಾಗಿ ಪ್ರಸ್ತುತ ಕಾಂಗ್ರೆಸ್ ಪಕ್ಷಕ್ಕೆ ಪ್ರಮುಖವಾಗಿ ಇರತಕ್ಕಂಥ ರಾಜ್ಯಗಳ ಪೈಕಿ ತೆಲಂಗಾಣ ಮತ್ತು ಕರ್ನಾಟಕ ರಾಜ್ಯ. ಅದರಲ್ಲೂ ಕೂಡ ಕರ್ನಾಟಕ ರಾಜ್ಯ ಕಾಂಗ್ರೆಸ್ ಪಾಲಿಗೆ ಅತ್ಯಂತ ಪ್ರಮುಖವಾದಂತ ರಾಜ್ಯ ಆಗಿದೆ. ಯಾಕಂತಂದ್ರೆ ಗ್ಯಾರಂಟಿಗಳ ಯೋಜನೆಗಳ ಅನುಷ್ಠಾನ ಆಗಿರ್ಬೋದು, ಬಹುಮತ ಕೊಟ್ಟಿರುವಂತ ರಾಜ್ಯ ಆಗಿರ್ಬೋದು, ಈ ಎಲ್ಲ ಆಯಾಮಗಳಲ್ಲೂ ಗಣನೆಗೆ ತೆಗೆದುಕೊಳ್ಳೋದಾದ್ರೆ ಹೈಕಮಾಂಡ್ಗೆ ಕರ್ನಾಟಕ ರಾಜ್ಯ ಅತ್ಯಂತ ಮಹತ್ವದ ಒಂದು ರಾಜ್ಯ ಆಗಿರುತ್ತೆ. ಈ ಒಂದು ಹಿನ್ನೆಲೆಯಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಏನಾದ್ರು ನಾಯಕತ್ವದ ಗೊಂದಲಕ್ಕೆ ಏನಾದ್ರು ರೆಸ್ಪಾನ್ಸ್ ಮಾಡಿ ಸಿಎಂ ಸ್ಥಾನದಿಂದ ಸಿದ್ದರಾಮಯ್ಯ ಏನಾದ್ರು ಬದಲಾವಣೆ ಮಾಡಿದ್ರೆ ರಾಜ್ಯದಲ್ಲಿ ಅಲ್ಲೋಲ ಕಲ್ಲೋಲ ಆಗುತ್ತೆ. ಶಾಸಕರ ಒಂದಷ್ಟು ಅಸಮಾಧಾನ ಕೂಡ ಕಟ್ಕೊಳ್ಳುವಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಇಂಥ ಒಂದು ಸಂದರ್ಭದಲ್ಲಿ ಆಪರೇಷನ್ ಕಮಲ ಏನಾದ್ರು ಚಾಲ್ತಿಗೆ ಬಂದ್ರೆ ಅದು ಕಾಂಗ್ರೆಸ್ ಪಕ್ಷಕ್ಕೆ ಒಂದಷ್ಟು ಡ್ಯಾಮೇಜ್ ಆಗುವಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಹೀಗಾಗಿ ಇಂಥ ಒಂದು ಸಂದರ್ಭದಲ್ಲಿ ಹೈಕಮಾಂಡ್ ನಾಯಕರು ಏನು ಕರ್ನಾಟಕದಲ್ಲಿ ಅದರಲ್ಲೂ ಕೂಡ ನಾಯಕತ್ವದ ಒಂದು ಗೊಂದಲ ಏನಿದೆ ಆ ಒಂದು ಗೊಂದಲಕ್ಕೆ ತೆರೆ ಎಳೆಯುವಂತ ಒಂದು ಪ್ರಯತ್ನ ತಾತ್ಕಾಲಿಕವಾಗಿ ಮಾಡಿದ್ರು ಕೂಡ ಸದ್ಯಕ್ಕೆ ಏನು DK Shivakumar ಅವರ ಒಂದು ಪ್ರಯತ್ನ ಏನಿದೆ, ಅವರ ಒಂದು ಒತ್ತಾಸೆ ಏನಿದೆ, ಆ ಒಂದು ಒತ್ತಾಸೆಗೆ ಹೈಕಮಾಂಡ್ ನಾಯಕರು ಬೇಕು ಅಂತಾನೆ ಏನಾದ್ರು ಬ್ರೇಕ್ ಆಗ್ತಿದ್ದಾರಾ, ಬೇಕು ಅಂತಾನೆ ಏನಾದ್ರು ಪ್ರಮುಖವಾಗಿ ಫೋರ್ಸ್ಫುಲ್ ಏನಾದರೂ ಡಿ ಕೆ ಶಿವಕುಮಾರ್ ಅವ್ರನ್ನ ಅಂತರ ಕಾಯ್ದುಕೊಳ್ಳುವಂತದ್ದು ಏನಾದ್ರು ಪ್ರಯತ್ನ ಮಾಡ್ತಿದ್ದಾರಾ ಅನ್ನೋ ಒಂದು ಪ್ರಶ್ನೆ ಮೂಡ್ತಿದೆ. ಹೀಗಾಗಿ ಡಿ ಕೆ ಶಿವಕುಮಾರ್ ಅವರು ತಮ್ಮ ಒಂದು ಆಪ್ತ ಶಾಸಕರಿಗಾಗಿರ್ಬೋದು ಅಥವಾ ತಮ್ಮ ಒಂದು ಬಳಗದಲ್ಲಿ ಗುರುತಿಸಿಕೊಂಡಿರುವಂತಹ ಪ್ರಮುಖ ನಾಯಕರಿಗಾಗಿರ್ಬೋದು ಯಾವುದೇ ರೀತಿಯಲ್ಲೂ ಕೂಡ ಸಿಎಂ ಬದಲಾವಣೆಯ ಒಂದು ವಿಚಾರವಾಗಿ ಪ್ರತಿಕ್ರಿಯೆ ಕೊಡದಂತೆ ಬಹಳ ಗಂಭೀರವಾಗಿ ಒಂದಷ್ಟು ಸೂಚನೆ ಕೊಟ್ಟಿದ್ದಾರೆ. ಇದೇ ವಿಚಾರವಾಗಿ ರಾಮನಗರ ಶಾಸಕರಾಗಿರ್ತಕ್ಕಂಥ ಇಕ್ಬಾಲ್ ಹುಸೇನ್ ಅವರು ಕೂಡ ನೋಟಿಸ್ ಕೊಟ್ಟಿದ್ರು. ಈಗ ಅದೇ ಶಾಸಕರಲ್ಲಿ ಯಾರೇ ಆದ್ರೂ ಕೂಡ ಈ ಒಂದು ವಿಚಾರಕ್ಕೆ ಪ್ರತಿಕ್ರಿಯೆ ಕೊಡೋದ್ರಲ್ಲಿ ಸದ್ಯಕ್ಕೆ ಒಂದಷ್ಟು ಹಿಂದೇಟಾಗ್ತಿದ್ದಾರೆ. ಈ ಒಂದು ನಡೆ ಡಿ ಕೆ ಶಿವಕುಮಾರ್ ಅವರ ಒಂದು ನಡೆ ಸಾಕಷ್ಟೊಂದು ಸದ್ಯಕ್ಕೆ ಕುತೂಹಲ ಮೂಡ್ತಿದೆ. ಕಾದು ನೋಡುವಂತ ಮೊರೆ ಏನಾದ್ರು ಡಿ ಕೆ ಶಿವಕುಮಾರ್ ಹೋದ್ರ ಅನ್ನೋದು ಕೂಡ ಪ್ರಶ್ನೆ ಕೂಡ ಮೂಡುತ್ತೆ Santosh.
Yes, thank you Abhishek ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ದೇವನಹಳ್ಳಿ ಭೂಸ್ವಾಧೀನವನ್ನು ವಿರೋಧಿಸಿ ರೈತರೆಲ್ಲರೂ ಸೇರಿ ಹೋರಾಟವನ್ನು ಮಾಡ್ತಾ ಇದ್ರು, ಪ್ರತಿಭಟನೆಯನ್ನು ಮಾಡ್ತಾ ಇದ್ರು. ಆದರೆ ಈಗ ರೈತರ ಮಧ್ಯದಲ್ಲಿಯೇ ಒಂದು ಭಿನ್ನರಾಗ ಶುರುವಾಗಿದೆ. ದೇವನಹಳ್ಳಿಯ ಭೂಸ್ವಾಧೀನವನ್ನು ವಿರೋಧಿಸಿ ಹೋರಾಟವನ್ನು ಮಾಡಿದಂತಹ ವಿಚಾರ ಚನ್ನರಾಯಪಟ್ಟಣ ರೈತರ ಹೋರಾಟದಲ್ಲಿಯೇ ಒಂದು ಭಿನ್ನರಾಗ ಎದ್ದಿದೆ. ಜಮೀನು ಕೊಡೋದಾಗಿ ಮತ್ತೊಂದು ಗುಂಪು ಹೋರಾಟವನ್ನು ಮಾಡ್ತಾ ಇದೆ. ದೇವನಹಳ್ಳಿ ತಾಲೂಕಿನ ಚನ್ನರಾಯಪಟ್ಟಣದಲ್ಲಿ ಗೊಂದಲ ಮೂಡಿರುವಂಥದ್ದು. ಒಂದಷ್ಟು ಜನ ರೈತರು ನಾವು ಜಮೀನನ್ನು ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಜಮೀನು ಸ್ವಾಧೀನಕ್ಕೆ ವಿರೋಧವಿಲ್ಲ ಅಂತ ಒಂದು ರೈತರ ಗುಂಪು ತಾಕೀತು ಶುರು ಮಾಡಿದೆ. ದೇವನಹಳ್ಳಿ ಭೂ ಸ್ವಾಧೀನವನ್ನು ವಿರೋಧಿಸಿ ಹೋರಾಟ ನಡೀತಾ ಇದೆ. ಒಂದು ಕಡೆ ಸರ್ಕಾರದ ಮಟ್ಟಿಗೆ ಗಮನವನ್ನು ಸೆಳೆದಿದ್ದಾರೆ. ಚನ್ನರಾಯಪಟ್ಟಣ ರೈತರ ಹೋರಾಟದಲ್ಲಿ ಇದೀಗ ಭಿನ್ನರಾಗ ಶುರುವಾಗಿದೆ. ಜಮೀನು ಕೊಡೋದಾಗಿ ಒಂದು ಗುಂಪಿನ ರೈತರು ಹೋರಾಟ ಮಾಡ್ತಾ ಇದ್ದಾರೆ. ಇದಕ್ಕೆ ನಮ್ಮ ವಿರೋಧ ಇಲ್ಲ ಅಂತ ಮತ್ತೊಂದು ಗುಂಪು ಶುರು ಮಾಡಿದೆ. ಈಗ ಅವರವರ ಮಧ್ಯದಲ್ಲಿಯೇ ಒಂದು ಗೊಂದಲ ಆರಂಭ ಆಗಿರುವಂಥದ್ದು. ಜಮೀನು ಸ್ವಾಧೀನಕ್ಕೆ ನಮ್ಮ ವಿರೋಧವಿಲ್ಲ ಅಂತ ಒಂದು ರೈತರ ಗುಂಪು ಇದೀಗ ಧ್ವನಿ ಎತ್ತುತ್ತಾ ಇದೆ. ದೊಡ್ಡ ಮಟ್ಟದಲ್ಲಿ ಈ ಒಂದು ವಿಚಾರ ಚರ್ಚೆ ಆಗ್ತಾ ಇತ್ತು. ಪ್ರಕಾಶ್ ರೈ ನೇತೃತ್ವದಲ್ಲಿ ಒಂದು ಬಣ ಎಲ್ಲವೂ ಸೇರಿ ರಾಜ್ಯ ಸರ್ಕಾರದ ಮಟ್ಟಿಗೆ ಮನವಿಯನ್ನು ಸಲ್ಲಿಸಿದ್ರು, ಇದನ್ನ ವಾಪಸ್ ಪಡಿಬೇಕು ಅನ್ನುವಂಥ ನಿಟ್ಟಿನಲ್ಲಿ. ಇದೀಗ ಚನ್ನರಾಯಪಟ್ಟಣದ ರೈತರ ಮಧ್ಯದಲ್ಲಿಯೇ ಇದೀಗ ಭಿನ್ನರಾಗ ಆರಂಭ ಆಗಿದೆ. ಒಂದು ತಂಡ ನಾವು ಜಮೀನು ಕೊಡ್ತೀವಿ ಅಂತ ಶುರು ಮಾಡಿದ್ದಾರೆ. ಜೊತೆಗೆ ನಮಗೆ ಈ ಒಂದು ವಿಚಾರವಾಗಿ ವಿರೋಧ ಇಲ್ಲ ಅಂತ ಹೇಳ್ತಾ ಇದೆ. ಸಚಿವ ಎಂ ಬಿ ಪಾಟೀಲ್ ಭೇಟಿಗೆ ಮುಂದಾಗಿದೆ ಈ ಒಂದು ರೈತರ ಗುಂಪು. ಜಮೀನು ಪಹಣಿ ಹಿಡಿದು ಬಸ್ಗಳಲ್ಲಿ ತೆರಳಿದ್ದಾರೆ ರೈತರು. ಎಂ ಬಿ ಪಾಟೀಲ್ ಅವರ ಬಳಿ ನಮ್ಮ ಜಮೀನು ತೆಗೆದುಕೊಂಡು ಸೂಕ್ತವಾದಂತಹ ಪರಿಹಾರ ನೀಡಿ ಅಂತ ಕೇಳಕ್ ಹೋಗ್ತಾ ಇದ್ದಾರೆ. ಪರಿಹಾರ ನೀಡುವಂತೆ ಸರ್ಕಾರಕ್ಕೆ ಮನವಿ ಸಲ್ಲಿಸಲು ಸಿದ್ಧತೆ ಮಾಡಿಕೊಳ್ತಾ ಇದ್ದಾರೆ ಚನ್ನರಾಯಪಟ್ಟಣದ ಮತ್ತೊಂದು ರೈತರ ಗುಂಪು. ಸಚಿವರ ಮೂಲಕ ಸಿಎಂಗೆ ಮನವಿ ಪತ್ರವನ್ನು ನೀಡಲು ಪ್ರಯಾಣ ಬೆಳೆಸಿದ್ದಾರೆ ಬೆಂಗಳೂರು ಕಡೆ. ಭೂಸ್ವಾಧೀನ ಕೈ ಬಿಡುವ ಬಗ್ಗೆ ಸಿಎಂರಿಂದ ಸಮಾಲೋಚನೆ ನಡೀತಾ ಇದೆ. ಇದೇ ತಿಂಗಳ ಹದಿನೈದಕ್ಕೆ ತೀರ್ಮಾನ ತಿಳಿಸುವುದಾಗಿ ಸಿಎಂ ಹೇಳಿಕೆ ಕೊಟ್ಟಿದ್ದಾರೆ. ಸಿಎಂ ಹೇಳಿದ್ದ ಗಡುವು ಮುಗಿಯುವ ಮುನ್ನ ರೈತರಲ್ಲಿ ಒಡಕು ಶುರುವಾಗಿದೆ.
ಕನ್ಫ್ಯೂಷನ್ ಈಗ. ನಾವೇ ಜಮೀನು ಕೊಡ್ತೇವೆ, ಮೂರು ಕೋಟಿ ರೂನ್ನ ನಿಗದಿ ಮಾಡಿ ಅಂತ ಕೇಳಕ್ಕೆ ಮತ್ತೊಂದು ತಂಡ ಹೋಗ್ತಾ ಇದೆ ಸರ್ಕಾರಕ್ಕೆ ಮನವಿ ಸಲ್ಲಿಸೋದಕ್ಕೆ. ಏನಿ ಒಂದು ರೈತರ ಮಧ್ಯದಲ್ಲಿಯೇ ಭಿನ್ನಾಭಿಪ್ರಾಯ ಶುರುವಾಗಿದೆ. ಮುಖ್ಯಮಂತ್ರಿಗಳು ಏನು ಈ ವಿಚಾರವಾಗಿ ಉಳಿದಂಥ ರೈತರು ಮನವಿಯನ್ನು ಸಲ್ಲಿಸಿದ್ರು, ಈ ವಿಚಾರವಾಗಿ ಭೂಸ್ವಾಧೀನವನ್ನು ಕೈ ಬಿಡ್ತೇವೆ, ಹದಿನೈದನೇ ತಾರೀಕಿನ ಒಳಗಡೆ ನಾನು ಏನೋ ಒಂದು ಹೇಳ್ತೀನಿ ಎನ್ನುವಂಥ ರೀತಿಯಲ್ಲಿ ಮುಖ್ಯಮಂತ್ರಿಗಳು ಹೇಳಿಕೆ ಕೊಟ್ಟಿದ್ರು. ಈ ಗಡುವು ಮುಗಿಯೋದಕ್ಕೂ ಮುನ್ನಾನೆ ಈ ಭಿನ್ನಾಭಿಪ್ರಾಯ ಭಿನ್ನರಾಗ ಎದ್ದಿರುವಂಥ ಮತ್ತೊಂದು ರೈತರ ತಂಡ ಸಚಿವ ಎಂ ಬಿ ಪಾಟೀಲ್ ಅವರಿಗೆ ಮನವಿಯನ್ನು ಸಲ್ಲಿಸೋದಕ್ಕೆ ಹೋಗ್ತಾ ಇದ್ದಾರೆ. ನಾವು ಜಮೀನನ್ನು ಬಿಟ್ಟುಕೊಡ್ತೀವಿ, ಸೂಕ್ತವಾದಂತಹ ಪರಿಹಾರ ಕೊಡಿ, ಒಂದು ಮೂರು ಕೋಟಿವರೆಗೂ ಪರಿಹಾರ ಕೊಡಿ ಅನ್ನುವಂಥ ನಿಟ್ಟಿನಲ್ಲಿ ಸಚಿವ ಎಂ ಬಿ ಪಾಟೀಲ್ ಮುಖೇನ ಮುಖ್ಯಮಂತ್ರಿಗಳಿಗೆ ಗಮನಕ್ಕೆ ತರೋದಕ್ಕೆ ಇದೀಗ ಮತ್ತೊಂದು ತಂಡ ಸಿದ್ಧತೆಯನ್ನು ಮಾಡಿಕೊಂಡು ಬೆಂಗಳೂರು ಕಡೆಗೆ ಪ್ರಯಾಣ ಬೆಳೆಸಿದೆ. ಎಲ್ಲೋ ಒಂದು ಕಡೆ ಈಗ ಕನ್ಫ್ಯೂಷನ್ ಶುರುವಾಗ್ತಾ ಇದೆ. ಈಗ ಭೂ ಸ್ವಾಧೀನ ಕೈ ಬಿಡಬೇಕಾ ಮುಂದುವರಿಸಬೇಕಾ ಅಂತ.
ನಾವು ಕೊಡ್ತೀವಿ ಅನ್ನೋರು ನಾವು ಜಾಸ್ತಿನೇ ಇದೀವಿ, ಕೊಡಲ್ಲ ಅನ್ನೋರು ನಾವು ಅವ್ರನ್ನ ಕೇಳಕ್ ಹೋಗಲ್ಲ. ಅವ್ರ ಇಷ್ಟ, ಎಷ್ಟನ ಕೊಟ್ಕೊಂಡ್ ಅವ್ರು ಬಿಡ್ಬೋದು. ನಾವು ಕೊಡೋರು ಜಾಸ್ತಿ ಇದೀವಿ, ನಮ್ಗೇನ್ ತೊಂದರೆ ಇಲ್ಲ. ನಮ್ಗ ಇವರು ಸ್ಪೆಷಲ್ ಜೂನ್ ಮಾಡಿದ್ರೆ ನಾವ್ ಏನ್ ಊಟ ಮಾಡ್ಬೇಕು? ಆಮೇಲೆ ಇಪ್ಪತ್ತೈದು ವರ್ಷ ಒಂದ್ ಬೋರ್ ಹಾಕಂಗಿಲ್ಲ, ಒಂದು ಅನುಕೂಲ ಮಾಡಂಗಿಲ್ಲ. ನಮ್ಮ ಮಕ್ಕಳಿಗೆಲ್ಲ ಎಲ್ಲಾ ಮಕ್ಳು ಕೆಲ್ಸಕ್ಕೆ ಹೋಗ್ಬೇಕು, ನಮ್ಮ ಮಕ್ಕಳೆಲ್ಲ ಕೆಲ್ಸಕ್ಕೆ ಹೋಗ್ಬೇಕು. ಎಲ್ಲಿಂದ ಬರ್ತಾವೆ? ಎಲ್ಲೇ ಕಂಪ್ನಿಗಳಿಂದ ನಿಲ್ಗೋತೀವಿ. ಇಲ್ಲ, ನಾವು ಜಮೀನ್ ಬೇರೆ ಕಡೆ ದುಡಿಯೋರು ಬೇರೆ ಕಡೆ ತಗೊಂಡು ದುಡಿಯೋನ್ ಬಿಡ್ರಿ. ದುಡಿದ್ರೆ ನಾವ್ ಯಾಕೆ ಈ ತರ ಇದ್ ಮಾಡ್ಬೇಕು? ನಮ್ಗೆ ಒಳ್ಳೆ ಅನುಕೂಲ ಕೊಡ್ಲಿ, ಒಳ್ಳೆ ರೇಟ್ ಕೊಡ್ಲಿ. ನಮ್ ಪ್ರತಿಯೊಬ್ಬರ ಮನೆಗೂ ಒಂದೊಂದು ಇದು ಕೊಡ್ಬೇಕಂತ ಕೇಳ್ಕೊಂತ ಇದ್ವಿ. ಏನೋ ಕೆಲಸ ಉದ್ಯೋಗ ಕೊಡ್ಬೇಕು, ಅವರು ಏನಾದ್ರು ಎಜುಕೇಶನ್ ಮಾಡಿದ್ರೆ ಅದ್ ತಕ್ಕಂಗೆ ಒಂದೊಂದು ಉದ್ಯೋಗ ಕೊಡಿ ಅಂತ ಕೇಳಿದ್ವಿ. ಅದು ಸಹ ನನ್ನ ನಮ್ಮ ಸುತ್ತಮುತ್ತ ಯಾವ್ದು ಖಾಲಿ ಜಮೀನು ಎಲ್ಲ ಎಲ್ಲ.
ಬಚ್ಚನಹಳ್ಳಿ ಯಾಗಾಳ ಗ್ರಾಮ ನೈಂಟಿ ಪರ್ಸೆಂಟ್ ಇಲ್ಲಿ ರೈತರು ಆಲ್ರೆಡಿ ಬಂದಿದ್ದೀವಿ. ಅದ್ರಾಗೇನು ಫೇಕ್ ಇಲ್ಲ. ಪ್ರತಿಯೊಬ್ಬ ರೈತನು ನೀವು ಸಂದರ್ಶನ ಮಾಡ್ಬೋದು, ಪ್ರತಿಯೊಬ್ಬ ರೈತನು ನೀವು ಕೇಳ್ಬೋದು. ಯಾಗಾಳ ಗ್ರಾಮ ಗೋಕ್ರೆ ಬಚ್ಚನಹಳ್ಳಿ ಸೆವೆಂಟಿ ಅಲ್ಲ ನೈಂಟಿ ಪರ್ಸೆಂಟ್ ರೈತರು ಈಗ ಕೊಡಕ್ ತಯಾರಿದ್ದಾರೆ. ಸೂಕ್ತವಾದ ಬೆಲೆ ಕೊಡಬೇಕು, ನಿಗದಿ ಮಾಡಬೇಕು, ಅದೇ ನಮ್ಮ ಸರ್ಕಾರದ ಕೋರಿಕೆ. ಆಮೇಲೆ ನಮ್ಗೆ ಇರೋಂತ ಇನ್ನು ಉಳಿದಂತ ಜಾಗನ ಎಲ್ಲ ಝೋನ್ ಮಾಡ್ಕೊಟ್ರೆ ಈ ದುಡ್ಡನ್ನ ಎಲ್ಲೋ ತಗೊಂಡು ಹಾಕೋ ಬದಲು ಇಲ್ಲೇ ಫ್ಯಾಕ್ಟ್ರಿನೋ ಇಂಡಸ್ಟ್ರಿನೋ ಮತ್ತೊಂದೋ ಮಾಡ್ಕೊಂಡು ಆ ರೈತರು ಅನುಕೂಲ ಮಾಡ್ಕೊಳಕ್ಕೆ ಅವಕಾಶ ಆಗ್ತದ ಅನ್ನೋದು ಉದ್ದೇಶ. ನಾವ್ ಯಾವ್ದಾದ್ರೂ ರಿಯಲ್ ಎಸ್ಟೇಟ್ ಬೋಗರ್ಸ್ ಅಂತ ಅವ್ರು ರುಜುವಾತ್ ಪಡಿಸಿದ್ರೆ, ನಿಮ್ಮ ಮೀಡಿಯಾ ಮುಂದೆ ರುಜುವಾತ್ ಪಡಿಸಿದ್ರೆ, ನೀವು ಮೀಡಿಯಾದವರು ಅವ್ರು ಏನ್ ಹೇಳಿದ್ರೆ ನಾವು ಮಾಡ್ತೀವಿ. ಅಲ್ಲೇ ಬ್ರೋಕರ್ಸ್ ನನ್ನ ನನ್ಗೆ ಗೊತ್ತಿದ್ದಾರೆ ಇದ್ದಾರೆ, ಹೆಸರುಗಳ ಸಮೇತ ಹೇಳ್ಬಲ್ಲೆ. ನಮಗೆ ಎಷ್ಟೋ ಜನ ಸ್ನೇಹಿತರು ಅಲ್ಲೂ ರಿಯಲ್ ಎಸ್ಟೇಟ್ ಮಾಡ್ತಾ ಇದ್ದಾರೆ ಇದ್ದಾರೆ. ಬಟ್ ನಾವು ಅವ್ರ ಬಗ್ಗೆ ಟೀಕೆ ಮಾಡೋದು ಬೇಡ. ಅವ್ರ ಹೋರಾಟ ಅವ್ರು ಮಾಡ್ಕೊಂಡ್ಲಿ, ನಮ್ಮ ಹೋರಾಟ ನಾವು ಮಾಡ್ಕೊಳ್ಳೋಣ. ನಮ್ಗೆ ಹೊಟ್ಟೆ ಹಸಿದೆ.
ದೇವನಹಳ್ಳಿ ರೈತರ ಜಮೀನು ಭೂ ಸ್ವಾಧೀನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಇವತ್ತು ಒಂದು ಸಭೆ ನಡೀತಾ ಇದೆ. ಈ ಕನ್ಫ್ಯೂಷನ್ ಎಲ್ಲವನ್ನು ಸರಿ ಮಾಡೋದಕ್ಕೆ ದೇವನಹಳ್ಳಿ ರೈತರ ಜಮೀನು ಭೂ ಸ್ವಾಧೀನ ವಿಚಾರ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಇವತ್ತೊಂದು ಸಭೆ ನಡೀತಾ ಇದೆ. ಸಂಜೆ ನಾಲ್ಕು ಮೂವತ್ತಕ್ಕೆ ನಡೆಯಲಿರುವಂತಹ ಹೈ ವೋಲ್ಟೇಜ್ ಮೀಟಿಂಗ್, ಕಾನೂನು ತಜ್ಞರ ಜೊತೆಗೆ ಪೂರ್ವಭಾವಿ ಸಭೆಯನ್ನ ನಡೆಸೋದಕ್ಕೆ ಮುಂದಾಗ್ತಾ ಇದ್ದಾರೆ ಮುಖ್ಯಮಂತ್ರಿಗಳು.
ಸಿದ್ದರಾಮಯ್ಯ ಸರ್ಕಾರಿ ಕಾವೇರಿ ನಿವಾಸದಲ್ಲಿ ಹೈ ವೋಲ್ಟೇಜ್ ಮೀಟಿಂಗ್ ನಡೆಯುತ್ತೆ ಇವತ್ತು ಸಾಯಂಕಾಲ. ಭೂಸ್ವಾಧೀನ ವಿರೋಧ ಹಿನ್ನೆಲೆ ಈಗಾಗಲೇ ಮೀಟಿಂಗ್ ಮಾಡಿದ್ದಾರೆ. ಈ ಹಿಂದೆ ರೈತ ಮುಖಂಡರ ಜೊತೆಗೆ ಸಿಎಂ ಮಾತುಕತೆಯನ್ನು ನಡೆಸಿದ್ರು. ಇದೀಗ ಕಾನೂನು ತಜ್ಞರ ಜೊತೆಗೆ ಈ ಕನ್ಫ್ಯೂಷನ್ ಶುರುವಾಗ್ತಾ ಇದೆ. ಭೂಸ್ವಾಧೀನವನ್ನು ವಿರೋಧಿಸುವಂತಹ ಒಂದು ರೈತರ ಗುಂಪಾಗಿದ್ರೆ, ಇದೀಗ ನಾವು ಜಮೀನನ್ನು ಕೊಡೋದಕ್ಕೆ ಮುಂದಾಗಿದ್ದೀವಿ, ಸೂಕ್ತವಾದಂತಹ ಪರಿಹಾರವನ್ನು ಕೊಡಿ ಅನ್ನುವಂಥ ರೀತಿಯಲ್ಲಿ ಇನ್ನೊಂದು ತಂಡ. ಇದರ ಜೊತೆಗೆ ಹದಿನೈದನೇ ತಾರೀಕಿನ ಒಳಗಡೆ ನಾನು ಏನೊಂದು ವಿಚಾರವನ್ನು ತಿಳಿಸ್ತೀನಿ ಅಂತ ಮುಖ್ಯಮಂತ್ರಿಗಳು ಹೇಳಿದರು. ಈ ಹಿಂದೆ ರೈತ ಮುಖಂಡರ ಜೊತೆಗೂ ಕೂಡ ಸಭೆಯನ್ನು ನಡೆಸಿದ್ರು. ಇವತ್ತು ಕಾನೂನು ತಜ್ಞರ ಜೊತೆಗೆ ಅವರ ಅಧಿಕೃತ ಕಾವೇರಿ ನಿವಾಸದಲ್ಲಿ ಸಂಜೆ ನಾಲ್ಕು ಮೂವತ್ತರ ಸುಮಾರಿಗೆ ಒಂದು ಹೈ ವೋಲ್ಟೇಜ್ ಮೀಟಿಂಗ್ ಮಾಡ್ತಾ ಇದ್ದಾರೆ. ಈ ಒಂದು ಮೀಟಿಂಗ್ನಲ್ಲಿ ಬಹಳಷ್ಟು ಚರ್ಚೆಗಳಾಗಬಹುದು ಅಂತ ಹೇಳಲಾಗ್ತಾ ಇದೆ. ಅಂದರೆ ರೈತರ ವಿಚಾರವಾಗಿ ತಗೊಂಡಿರುವಂಥ ನಿರ್ಧಾರವನ್ನು ಕೈ ಬಿಡಬೇಕಾ ಅಂತ ಒಂದು ಚರ್ಚೆ ಆಗಬಹುದು ಅಂತ. ಸುದ್ದಿ ಮುಂದುವರಿಯುತ್ತೆ ಒಂದು ಸಣ್ಣ ವಿರಾಮದ ನಂತರ.
ಹೊಳೆಯಿರಿ ಹಿಂದೆಂದಿಗಿಂತಲೂ. Bhima Brilliance diamond jewellery festival July ಏಳರಿಂದ ಇಪ್ಪತ್ತೇಳರವರೆಗೆ ನಡೆಯಲಿದೆ.
ಎಲ್ಲ ವಜ್ರಾಭರಣದ ಖರೀದಿಯ ಮೇಲೆ ಪ್ರತಿ ಕ್ಯಾರೆಟ್ಗೆ ಏಳು ಸಾವಿರ ರೂಪಾಯಿಗಳ ಫ್ಲಾಟ್ ರಿಯಾಯಿತಿ.
ಅಷ್ಟೇ ಅಲ್ಲ, ವಜ್ರಾಭರಣ ಖರೀದಿಯೊಂದಿಗೆ ಎರಡು ಲಕ್ಷ ರೂಪಾಯಿ ಮೌಲ್ಯದ ಚಿನ್ನ ಅಥವಾ ಬೆಳ್ಳಿಯ ಆಭರಣ ಉಚಿತ.
ಎಲ್ಲ ಭೀಮಾ ಮಳಿಗೆಗಳಲ್ಲಿ ಲಭ್ಯವಿದೆ. ಷರತ್ತುಗಳು ಅನ್ವಯ.
ದಿನಕ್ಕೆ ಆರು ಜನ ಬಿದ್ದು ಸಾಯ್ತಾ ಇದ್ದಾರೆ.
ನಾನಿರುವಂತದ್ದು ಬಾಗ್ಲೂರ್ ಕ್ರಾಸ್ ನಿಂದ ಏರ್ಪೋರ್ಟ್ಗೆ ಸಂಪರ್ಕವನ್ನ ಕಲ್ಪಿಸುವಂತಹ ರಸ್ತೆಯ ಮಧ್ಯಭಾಗದಲ್ಲಿ ನಾನಿದ್ದೇನೆ.
ಸಾವಿನ ನಾವು ಕೆಳಗೆ ಬರಂಗೇನಿಲ್ಲ, ಆದಷ್ಟು ಕದೇ ಬರ್ತದೆ. ಇಲ್ಲಿ ಬಂದ್ರು ಸಾಕು ಗಾಡಿಯಲ್ಲಿ.
ಕಾಲ್ ಮುರ್ಕೊಂಡಿರೋರು ಅವರೇ.
ದಿವಸಕ್ಕೆ ಹೆಂಗಿಲ್ಲ ಅಂದ್ರೂ ಒಂದು ಎರಡು ಆಕ್ಸಿಡೆಂಟ್ ಆಗ್ತಾನೆ ಇರ್ತದೆ.
ಯಾವಾಗ ಬರ್ತಾರೆ, ಅಗೀತಾರೆ, ಅವ್ರ ಕೇಬಲ್ ಹಾಕೊಂತಾರೆ, ಅವ್ರ ಕೆಲಸ ಮುಗಿಸ್ಕೊಂಡು ಅವ್ರ ಪಾಡ್ಗೆ ಅವ್ರು ಹೋಗ್ತಾರೆ.
ಭಾರಿ ತೊಂದರೆ ಆಗುತ್ತೆ ಮೇಡಮ್ ಓಡಾಡೋದಕ್ಕೆ.
ಆ ಟರ್ನಿಂಗ್ ಅಲ್ಲಂತೂ ತುಂಬಾನೇ ಆಕ್ಸಿಡೆಂಟ್ಗಳಾಗ್ತವೆ.
ಒಂದು ಆಕ್ಸಿಡೆಂಟ್ ಆಗಿದೆ ಅಲ್ಲಿ. ದಿನಕ್ಕೆ ಆರು ಜನ ಬಿದ್ದು ಸಾಯ್ತಾ ಇದ್ದಾರೆ.
ಈ ಬಾಗ್ಲೂರ್ ಸರ್ಕಲ್ ಕೊನೆ ಮುಟ್ಟೋದ್ರೊಳಗಾಗಿ ಒಂದು ತಿಂಗಳಿಗೆ ಒಂದು ಹದಿನೈದರಿಂದ ಇಪ್ಪತ್ತು ಜನ ಸಾಯ್ತಾರೆ. ಬಿದ್ದವ್ರನ್ನ ಎತ್ತಿದೀವಿ, ಇನ್ ಬೇರೆ ಏನು ಮಾಡೋಕ್ಕಾಗಿಲ್ಲ ನಮ್ಮಿಂದ, ಇನ್ನೇನು ಮಾಡೋಕ್ಕಾಗ್ತದೆ?
ಯಾರಿಗೆ ಹೇಳೋಣ ನಮ್ ಪ್ರಾಬ್ಲಮ್ಮು ಇಂದು ಮಧ್ಯಾಹ್ನ ಎರಡು ಇಪ್ಪತ್ತೇಳಕ್ಕೆ.
Welcome back. ರಾಜ್ಯ ಕರ್ನಾಟಕದಲ್ಲಿ ಅಕ್ರಮ ನುಸುಳುಕೋರರ ಸಂಖ್ಯೆ ಹೆಚ್ಚಾಗ್ತಾ ಇದೆ ಅನ್ನುವಂಥ ಒಂದು ವಿಚಾರ ಬೆಳಕಿಗೆ ಬರ್ತಾ ಇದೆ. ಬೆಂಗಳೂರಿನಲ್ಲಿ ಮಾಜಿ ಸಚಿವ ಕುಮಾರ ಬಂಗಾರಪ್ಪ ಹೇಳಿಕೆ ಕೊಟ್ಟಿದ್ದಾರೆ. ರಾಜ್ಯದಲ್ಲಿ ಅಕ್ರಮ ನುಸುಳುಕೋರರ ಸಂಖ್ಯೆ ಹೆಚ್ಚಾಗಿದೆ ಅಂತ ಬೆಂಗಳೂರಿನಲ್ಲಿ ಮಾಜಿ ಸಚಿವ ಕುಮಾರ ಬಂಗಾರಪ್ಪ ಹೇಳಿಕೆ ಕೊಟ್ಟಿದ್ದಾರೆ. ಕರ್ನಾಟಕದಲ್ಲಿ ಎರಡರಿಂದ ಮೂರು ಲಕ್ಷ ಜನರು ನುಸುಳುಕೋರರು ಬಂದಿದ್ದಾರೆ. ಮಹದೇವಪುರ ಕ್ಷೇತ್ರದಲ್ಲಿಯೂ ಬಹಳಷ್ಟು ಜನರಿದ್ದಾರೆ.
ಈ ಬಗ್ಗೆ ಅರವಿಂದ ಲಿಂಬಾವಳಿ ಸಮೀಕ್ಷೆಯನ್ನ ಮಾಡಿದ್ದಾರೆ ಅಂತ ಹೇಳಿದ್ದಾರೆ ಕುಮಾರ ಬಂಗಾರಪ್ಪ. ಕೊಡಗು, ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ನುಸುಳುಕೋರರು. ಹೀಗಾಗಿ ಕಮಲ ಪಡೆ ಈ ಹೋರಾಟವನ್ನ ಕೈಗೆತ್ತಿಕೊಂಡಿದೆ. ಮಹದೇವಪುರದ ಅನೇಕ ಕಡೆ ಸ್ಥಳ ವೀಕ್ಷಣೆ ಮಾಡ್ತಾ ಇದ್ದೇವೆ. ಅಕ್ರಮ ನುಸುಳುಕೋರರು ಹೆಚ್ಚಾಗಿ ಬಂದಿರುವಂಥದ್ದು. ಈ ವಿಚಾರವಾಗಿ ಜನಜಾಗೃತಿ ಕಾರ್ಯಕ್ರಮ, ಸಮಾವೇಶವನ್ನು ಕೂಡ ಮಾಡಲಿದ್ದೇವೆ ಬಿಜೆಪಿ ಕಡೆಯಿಂದ. ಅಕ್ರಮ ನುಸುಳುಕೋರರನ್ನು ಮೊದಲು ಹೊರಗೆ ಹಾಕಬೇಕು ಅಂತ ಹೇಳಿದ್ದಾರೆ ಕುಮಾರ ಬಂಗಾರಪ್ಪ. ಕರ್ನಾಟಕದಿಂದಲೇ ಈ ಹೋರಾಟವನ್ನು ಮಾಡೋದಕ್ಕೆ ನಾವು ಸಿದ್ಧತೆಯನ್ನು ಮಾಡಿಕೊಳ್ತಾ ಇದ್ದೇವೆ ಅಂತ ಬೆಂಗಳೂರಿನಲ್ಲಿ ಮಾಜಿ ಸಚಿವ ಕುಮಾರ ಬಂಗಾರಪ್ಪ ಹೇಳಿಕೆ ಕೊಟ್ಟಿದ್ದಾರೆ. ರಾಜ್ಯಕ್ಕೆ ಅಕ್ರಮ ನುಸುಳುಕೋರರು ನುಗ್ಗುತ್ತಾ ಇರುವಂಥದ್ದು ಹೆಚ್ಚಾಗ್ತಾ ಇದೆ, ಇವರ ಸಂಖ್ಯೆ ಕೂಡ ಹೆಚ್ಚಾಗ್ತಾ ಇರುವಂಥದ್ದು. ಬೆಂಗಳೂರಿನಲ್ಲಿ ಮಾಜಿ ಸಚಿವ ಕುಮಾರ ಬಂಗಾರಪ್ಪ ಹೇಳಿಕೆ ಕೊಟ್ಟಿದ್ದಾರೆ. ಎರಡರಿಂದ ಮೂರು ಲಕ್ಷ ಜನ ಬಂದಿದ್ದಾರೆ ಅಂತ ಹೇಳಿದ್ದಾರೆ.
ನಾವು ಈಗಾಗಲೇ ಒಂದು ವಾರ್ ರೂಮ್ ಅನ್ನ ಮಾಡಿದಂತ ಸಂದರ್ಭದಲ್ಲಿ ಸುಮಾರು ಎರಡು ತಿಂಗಳ ಅವಧಿನಲ್ಲಿ ಹತ್ತತ್ರ ಸುಮಾರು ಸಾವಿರಾರು ಕಾಲ್ಗಳು, ಸುಮಾರು ಐದರಿಂದ ಆರು ಸಾವಿರ ಅಷ್ಟು ಫೋನ್ ಕಾಲ್ಸ್ಗಳು ಮತ್ತು ಮಾಹಿತಿಗಳು ನಮಗೆ ದೊರಕಿದಾವೆ. ಅದರಲ್ಲಿ ಓವರ್ ಆಲ್ ಇಂಡಿಯನ್ ಸಮೀಕ್ಷೆ ಪ್ರಕಾರ ಸುಮಾರು ಮೂರುವರೆಯಿಂದ ನಾಲ್ಕು ಕೋಟಿಯಷ್ಟು ಜನ ಇಲ್ಲಿಗಲ್ ಇಮಿಗ್ರೆಂಟ್ಸ್ ಭಾರತ ದೇಶದಲ್ಲಿದ್ದಾರೆ. ಕರ್ನಾಟಕ ರಾಜ್ಯದಲ್ಲಿ ಸುಮಾರು ಎರಡೂವರೆಯಿಂದ ಮೂರು ಲಕ್ಷ ಜನ ಇದ್ದಾರೆ. ಅದರಲ್ಲಿ ವಿಶೇಷವಾಗಿ ಬೆಂಗಳೂರು ಅಂತ ನಗರದಲ್ಲಿ, ಮಹದೇವಪುರದಲ್ಲಿ ಅಲೋನ್ ಅಬೌಟ್ ಮೂವತ್ತೈದರಿಂದ ನಲವತ್ತು ಸಾವಿರದ ಮೇಲ್ಪಟ್ಟಿದ್ದಾರೆ. ಅದ್ರ ಸಮೀಕ್ಷೆ ಆ ನಡೆದಿದೆ ಈಗಾಗಲೇ. ಅಲ್ಲಿರ್ತಕ್ಕಂಥ ನಮ್ಮ ಅರವಿಂದ್ ಲಿಂಬಾವಳಿಯವರು ಅದನ್ನ ಮುತುವರ್ಜಿ ವಹಿಸಿ ಇದನ್ನೆಲ್ಲದನ್ನು ಕೂಡ ಸಮಗ್ರವಾಗಿ ಅದನ್ನ ಸಮೀಕ್ಷೆ ಮಾಡಿ ಅವರ ಟ್ರ್ಯಾಕ್ ರೆಕಾರ್ಡ್ಸು ಮತ್ತು ಅವರೆಲ್ಲ ಫೋನ್ ರೆಕಾರ್ಡ್ಸ್ಗಳು, ಅವರ ಎಲ್ಲ ರೂಟ್ಗಳು, ಇದನ್ನೆಲ್ಲದನ್ನು ತಿಳ್ಕೊಂಡು ಒಂದು ಒಂದು ರೀತಿಯಲ್ಲಿ ಸಮೀಕ್ಷೆ ಮಾಡಿದ್ದಾರೆ. ಅದೇ ರೀತಿಯಲ್ಲಿ ನಮಗೆ ಕಾಫಿ ತೋಟದಲ್ಲಿ ಇರ್ತಕ್ಕಂಥ ನಮ್ಮ ಕೊಡಗು, ಕೋಲಾರ, ಇದು ಚಿಕ್ಕಮಗಳೂರು, ಹಾಸನ್, ಶಿವಮೊಗ್ಗ ಅಡಿಕೆ ತೋಟದಲ್ಲಿ ಮತ್ತು ಕರಾವಳಿ ಭಾಗದಲ್ಲಿ ಕರಾವಳಿ ಭಾಗದಲ್ಲಿ ಒಬ್ಬ ಇಲ್ಲಿಗಲ್ ಇಮಿಗ್ರೆಂಟು ಹೇಳದ ಪ್ರಕಾರನೇ ಸುಮಾರು ಕರಾವಳಿ ಮತ್ತು ಮಲೆನಾಡು ಭಾಗಕ್ಕೇನೆ ಸುಮಾರು ಒಂದು ಲಕ್ಷ ಜನ ನಾವು ಇದ್ದೀವಿ ಅಂತಕ್ಕಂಥ.
ಚಾಮರಾಜನಗರದಲ್ಲಿ ವಾರದ ಹಿಂದೆ ಐದು ಹುಲಿಗಳಿಗೆ ವಿಷಪ್ರಾಶನವನ್ನು ಮಾಡಿಸಿ ಕೊಂದಿದ್ದಂತಹ ಘಟನೆ ಮಾಸುವ ಮುನ್ನವೇ ಚಾಮರಾಜನಗರದಲ್ಲಿ ಮತ್ತೊಂದು ಅಮಾನವೀಯ ಕೃತ್ಯ ಬೆಳಕಿಗೆ ಬರ್ತಾ ಇದೆ. ಚಾಮರಾಜನಗರದಲ್ಲಿ ಮತ್ತೊಂದು ಕೃತ್ಯ, ಐದು ಹುಲಿಗಳ ಸಾವು ಬೆನ್ನಲ್ಲೇ ಇದೀಗ ಗಂಡು ಚಿರತೆ ಸಾವನ್ನಪ್ಪಿದೆ. ಚಾಮರಾಜನಗರ ಜಿಲ್ಲೆಯಲ್ಲಿ ಚಿರತೆ ಅನುಮಾನಾಸ್ಪದ ಸಾವು. ಚಾಮರಾಜನಗರ ಕೊತ್ತಲವ ಕರಿಕಲ್ಲು ಕ್ವಾರಿಯಲ್ಲಿ ಐದರಿಂದ ಆರು ವರ್ಷದ ಗಂಡು ಚಿರತೆ ಶವ ಪತ್ತೆಯಾಗಿದೆ. ಚಿರತೆ ಕಳೇಬರದ ಪಕ್ಕದಲ್ಲೇ ಕರು ಹಾಗೂ ನಾಯಿಯ ಮೃತದೇಹವೂ ಕೂಡ ಬಿದ್ದಿದೆ. ಕರುವಿನ ಮೃತದೇಹಕ್ಕೆ ವಿಷ ಹಾಕಿ ಚಿರತೆಯನ್ನ ಕೊಲೆಗೈದಂತಹ ಶಂಕೆ ವ್ಯಕ್ತವಾಗ್ತಾ ಇದೆ. ಕರು ತಿಂದಂತಹ ಚಿರತೆ ಹಾಗೂ ನಾಯಿ ಮೃತಪಟ್ಟಿರಬಹುದೆಂಬ ಶಂಕೆ. ಮರಣೋತ್ತರ ಪರೀಕ್ಷೆ ನಡೆಸಿ ಅಂಗಾಂಗಗಳನ್ನು ಲ್ಯಾಬ್ಗೆ ರವಾನೆ ಮಾಡಲಾಗ್ತಾ ಇದೆ. ವರದಿ ಬಂದ ಬಳಿಕವಷ್ಟೇ ಪ್ರಕರಣದ ನಿಖರ ಮಾಹಿತಿ ಹೊರಬೀಳಲಿದೆ. ಚಿರತೆ, ಗಂಡು ಚಿರತೆ ಸಾವನ್ನಪ್ಪಿರುವಂಥದ್ದು ಚಾಮರಾಜನಗರದ ಕೊತ್ತಲವಾಡಿಯಲ್ಲಿ ಆಗಿರುವಂತಹ ಒಂದು ದುರ್ಘಟನೆ. ಚಿರತೆಯ ಕಳೇಬರ ಕ್ವಾರಿ ಹತ್ರ ಕಂಡು ಬಂದಿದೆ. ಕರಿಕಲ್ಲು ಕ್ವಾರಿ ಹತ್ರ ಐದರಿಂದ ಆರು ವರ್ಷದ ಗಂಡು ಚಿರತೆಯ ಕಳೇಬರ ಪತ್ತೆ ಆಗಿದೆ. ಅಲ್ಲೇ ಪಕ್ಕಕ್ಕೆ ಒಂದು ಕರು ಹಾಗೂ ನಾಯಿಯ ಶವ ಕೂಡ ಪತ್ತೆ ಆಗಿದೆ. ಬಹುಶಃ ಕರುವಿಗೆ, ಅಂದ್ರೆ ಕರುವಿನ ದೇಹಕ್ಕೆ ವಿಷವನ್ನ ಹಾಕಿದ್ದಂತಹ ಕಾರಣಕ್ಕೆ ಅದನ್ನ ತಿಂದಂತಹ ಪರಿಣಾಮ ನಾಯಿ ಹಾಗೂ ಚಿರತೆ ಸಾವನ್ನಪ್ಪಿದೆ ಅಂತ ಶಂಕೆ ವ್ಯಕ್ತವಾಗ್ತಾ ಇದೆ. ಈಗಾಗಲೇ ಅದರ ಅಂಗಾಂಗಗಳನ್ನ ಲ್ಯಾಬ್ಗೆ ಕಳಿಸಲಾಗಿದೆ. ತದನಂತರವೇ ಅದರ ನಿಖರವಾದಂತಹ ಮಾಹಿತಿ ಗೊತ್ತಾಗಕ್ಕೆ ಸಾಧ್ಯ. ಹಾವೇರಿ ಜಿಲ್ಲೆಯ ಮುದ್ದಿನಕೊಪ್ಪ ಗ್ರಾಮ ನೋಡೋದಕ್ಕೆ ಬಹಳ ದೊಡ್ಡದಾಗಿ ಕಾಣಿಸಿದ್ರು ಕೂಡ ಯಾವುದೇ ರೀತಿಯಾದಂಥ ಮೂಲಭೂತ ಸೌಕರ್ಯ ಮತ್ತು ಸೌಲಭ್ಯಗಳೇ ಆ ಒಂದು ಗ್ರಾಮಕ್ಕೆ ಇಲ್ಲ ಅನ್ನುವಂಥ ಒಂದು ಘಟನೆ ಬೆಳಕಿಗೆ ಬರ್ತಾ ಇದೆ. ದೊಡ್ಡ ಗ್ರಾಮ ಆದರೂ ಕೂಡ ಇಲ್ಲಿ ಸರಿಯಾದಂತಹ ಸೌಲಭ್ಯನೇ ಇಲ್ಲ. ಸರ್ಕಾರದ ಸವಲತ್ತಿನಿಂದ ಮುದ್ದಿನಕೊಪ್ಪ ಗ್ರಾಮ ವಂಚಿತವಾಗಿದೆ. ಹೆಚ್ಚು ಜನಸಂಖ್ಯೆಯುಳ್ಳ ಹಾವೇರಿ ಜಿಲ್ಲೆಯ ಮುದ್ದಿನಕೊಪ್ಪ ಗ್ರಾಮ, ಮುದ್ದಿನಕೊಪ್ಪದಲ್ಲಿ ಯಾವುದೇ ಅಭಿವೃದ್ಧಿ ಇಲ್ಲದೆ ಕುಂಠಿತ ಆಗಿದೆ. ಸಾರ್ವಜನಿಕರಿಗಾಗಿ ಶುದ್ಧ ಕುಡಿಯುವ ನೀರಿನ ಘಟಕ ಸ್ಥಾಪನೆ ಮಾಡಿದ್ದಾರೆ. ಆದರೆ ಅದು ಹದಗೆಟ್ಟು ಶುದ್ಧ ಕುಡಿಯುವ ನೀರಿನ ಘಟಕ ಯಾವುದೇ ಪ್ರಯೋಜನಕ್ಕೆ ಬರ್ತಾ ಇಲ್ಲ. ಮುದ್ದಿನಕೊಪ್ಪ ಗ್ರಾಮದ ಪರಿಸ್ಥಿತಿ ಇದು. ನೋಡೋದಕ್ಕೆ ಬಹಳ ದೊಡ್ಡ ಗ್ರಾಮ, ಹೆಚ್ಚಿನ ಜನಸಂಖ್ಯೆಯುಳ್ಳಂಥ ಒಂದು ಗ್ರಾಮ. ಆದರೆ ಸರ್ಕಾರದ ಯಾವುದೇ ಸವಲತ್ತುಗಳಾಗಲಿ ಸೌಲಭ್ಯಗಳಾಗಲಿ ಈ ಒಂದು ಗ್ರಾಮಕ್ಕೆ ಸಿಕ್ಕಿಲ್ಲ. ಜೊತೆಗೆ ಅಲ್ಲಿನ ಶುದ್ಧ ಕುಡಿಯುವ ನೀರಿನ ಘಟಕ, ಕುಡಿಯುವ ನೀರಿನ ಘಟಕದ ಬಾಗಿಲು ಕಿಟಕಿ ಎಲ್ಲವೂ ಛಿದ್ರ ಛಿದ್ರ. ಲಕ್ಷಾಂತರ ವೆಚ್ಚದಲ್ಲಿ ಸ್ಥಾಪನೆ, ನೀರಿನ ಘಟಕದ ಸ್ಥಿತಿ ಅಧೋಗತಿ. ಸುಮಾರು ವರ್ಷಗಳಿಂದ ಪಾಳು ಬಿದ್ದಿರುವಂತಹ ಶುದ್ಧ ನೀರಿನ ಘಟಕ ಪ್ರಯೋಜನಕ್ಕೆ ಬಾರದಂತಹ ಒಂದು ಘಟಕ. ಪಾಳು ಬಿದ್ದರೂ ಕೂಡ ಸಂಬಂಧಪಟ್ಟಂತಹ ಅಧಿಕಾರಿಗಳು ಮಾತ್ರ ನಿರ್ಲಕ್ಷ್ಯವನ್ನು ವಹಿಸ್ತಾ ಇದ್ದಾರೆ. ಅಧಿಕಾರಿಗಳ ತಪ್ಪಿನಿಂದ ಶುದ್ಧ ನೀರಿಗಾಗಿ ಗ್ರಾಮಸ್ಥರು ಪರದಾಡುವಂತಹ ಪರಿಸ್ಥಿತಿ ಬಂದಿದೆ.
ಕೂಡಲೇ ಅಧಿಕಾರಿಗಳು ಸರಿಯಾದಂತಹ ಕ್ರಮ ವಹಿಸಿ ಅಂತ ಒತ್ತಾಯ ಮಾಡ್ತಾ ಇದ್ದಾರೆ. ಕುಡಿಯುವ ನೀರಿನ ಘಟಕದ ಬಾಗಿಲು, ಕಿಟಕಿ ಎಲ್ಲವೂ ಕೂಡ ಪೀಸ್ ಪೀಸ್ ಆಗಿದೆ. ಲಕ್ಷಾಂತರ ರು ಖರ್ಚು ಮಾಡಿ ಈ ಒಂದು ಘಟಕವನ್ನು ಸ್ಥಾಪನೆ ಮಾಡಿದ್ದಾರೆ. ಆದರೆ ಅದು ಏನೂ ಪ್ರಯೋಜನಕ್ಕೆ ಬರ್ತಾ ಇಲ್ಲ, ಕೆಲಸಕ್ಕೆ ಬಾರದಂತಹ ಪರಿಸ್ಥಿತಿಲಿದೆ. ಹಲವಾರು ವರ್ಷಗಳಿಂದ ಇದೇ ರೀತಿ ಪಾಳು ಬಿದ್ದಂತಹ ಸ್ಥಿತಿಲಿದೆ ಅಶುದ್ಧ ನೀರಿನ ಘಟಕ. ಇದನ್ನು ಅಲ್ಲಿನ ಗ್ರಾಮಸ್ಥರು ಅಧಿಕಾರಿಗಳ ಗಮನಕ್ಕೆ ತಂದರೂ ಕೂಡ ಯಾವುದೇ ರೀತಿಯಾದಂಥ ಒಂದು ಕ್ರಮವನ್ನು ಕೈಗೊಂಡಿಲ್ಲ ಅಧಿಕಾರಿಗಳು. ಎಷ್ಟೋ ಸರ್ತಿ ಹೇಳಿದ್ರು ಕೂಡ ಕಿವಿಗೆ ಹಾಕೊಳ್ಳದೆ ನಿರ್ಲಕ್ಷ್ಯವನ್ನು ತೋರಿದ್ದಾರೆ ಅಧಿಕಾರಿಗಳು. ಹೀಗಾಗಿ ಎಲ್ಲ ಸವಲತ್ತಿನಿಂದ ವಂಚಿತ ಆಗಿರುವಂತಹ ಮುದ್ದಿನಕೊಪ್ಪ ಗ್ರಾಮ, ಶುದ್ಧ ಕುಡಿಯುವ ನೀರಿನ ಘಟಕದ ಪರಿಸ್ಥಿತಿ ತಾವು ನೋಡ್ತಾ ಇರುವಂಥದ್ದು ವಿಷುವಲ್ಸ್ನಲ್ಲಿ. ಗಾಜೆಲ್ಲ ಒಡೆದು ಪೀಸ್ ಪೀಸ್ ಆಗಿದೆ. ಇಂಥ ಒಂದು ಸ್ಥಿತಿ ಅಲ್ಲಿನ ಗ್ರಾಮದ್ದು. ರಾಜ್ಯದ ಮಲೆನಾಡು ಭಾಗದಲ್ಲಿ ವರುಣಾರ್ಭಟ ಮುಂದುವರೆದಿದೆ. ನಿರಂತರವಾದಂತಹ ಮಳೆ ಬರ್ತಾ ಇದೆ. ತೀರ್ಥಹಳ್ಳಿ, ಶೃಂಗೇರಿ ಭಾಗದಲ್ಲಿ ಧಾರಾಕಾರ ಮಳೆ. ಮಲೆನಾಡಿನಲ್ಲಿ ಮುಂದುವರೆದಿದೆ ವರುಣಾರ್ಭಟ. ತೀರ್ಥಹಳ್ಳಿ, ಶೃಂಗೇರಿ ಭಾಗದಲ್ಲಿ ಧಾರಾಕಾರ ಮಳೆ ಆಗ್ತಾ ಇದೆ. ಭದ್ರಾ ಡ್ಯಾಂ ಒಳಹರಿವಿನ ಪ್ರಮಾಣ ಮತ್ತೆ ಹೆಚ್ಚಳ ಆಗಿದೆ. ಜಲಾಶಯಕ್ಕೆ ಹನ್ನೊಂದು ಸಾವಿರ ಕ್ಯೂಸೆಕ್ ನೀರು ಒಳಹರಿವು ಬರ್ತಾ ಇದೆ. ಭದ್ರಾವತಿಯ ಲಕ್ಕವಳ್ಳಿ ಬಳಿ ಇರುವಂತಹ ಜಲಾಶಯ ಭದ್ರಾ ಡ್ಯಾಂ, ಎಪ್ಪತ್ತೊಂದು ಟಿ ಎಂ ಸಿ ನೀರಿನ ಸಾಮರ್ಥ್ಯ ಹೊಂದಿರುವಂತಹ ಜಲಾಶಯ, ನೂರ ಎಂಬತ್ತಾರು ಅಡಿ ಗರಿಷ್ಠ ಎತ್ತರ ಹೊಂದಿರುವಂತಹ ಭದ್ರಾ ಡ್ಯಾಂ ಪ್ರಸ್ತುತ ನೂರ ಎಪ್ಪತ್ನಾಲ್ಕು ಅಡಿ ತುಂಬಿದಂತಹ ಹಿನ್ನೆಲೆ ನೀರು ಬಿಡುಗಡೆ ಮಾಡಲಾಗ್ತಾ ಇದೆ ಭದ್ರಾ ಡ್ಯಾಂನಿಂದ. ಜಲಾಶಯದಿಂದ ಭದ್ರಾ ನದಿಗೆ ನೀರು ಬಿಡುಗಡೆ ಮಾಡಲಾಗಿದೆ. ನಿರಂತರವಾದ ಮಳೆ ಬರ್ತಾ ಇರುವಂತಹ ಹಿನ್ನೆಲೆ ಶೃಂಗೇರಿ ಮತ್ತು ತೀರ್ಥಹಳ್ಳಿ ಭಾಗದಲ್ಲಿ ಭದ್ರಾ ಡ್ಯಾಂಗೆ ಒಳಹರಿವು ಹೆಚ್ಚಳ ಆಗಿದೆ. ಶಿವಮೊಗ್ಗದ ಭದ್ರಾ ಡ್ಯಾಂ. ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಅಶ್ವವೇಗ ನ್ಯೂಸ್. ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.